Guys, welcome to new special video of day one of celebrating Nagara Panchami. So ಈ ವಿಡಿಯೋದಲ್ಲಿ I will be covering up ನಾವೇನಕ್ಕೆ ನಾಗರ ಪಂಚಮಿ ಸೆಲೆಬ್ರೇಟ್ ಮಾಡ್ತೀರಿ, what are its traditions and rituals and like ಯಾವ ಥರ ಸೆಲೆಬ್ರೇಟ್ ಮಾಡ್ತೀರಿ. ನಮ್ಮ ಹಳ್ಳಿಯಲ್ಲಿ 3 to 4 days will celebrate Nagara Panchami. Full ಗ್ರ್ಯಾಂಡಾಗಿ they will celebrate by cooking some sweets. ರೊಟ್ಟಿ ಮಾಡಿಬಿಟ್ಟು ಫಸ್ಟ್ ಡೇ ರೊಟ್ಟಿ ಮಾಡ್ತಾರೆ, ನೆಕ್ಸ್ಟ್ ಡೇ ಲೈಕ್ ಕಡಲೆ ಉಂಡೆಯಿಂದ ಉಂಡೆ ಕಟ್ತಾರೆ, and Sunday will prepare non veg. So Nagara Panchami ಏನಕ್ಕೆ ಸೆಲೆಬ್ರೇಟ್ ಮಾಡ್ತಾರೆ, ಹೆಂಗೆ ಸೆಲೆಬ್ರೇಟ್ ಮಾಡ್ತಾರೆ ಅಂದ್ಬಿಟ್ಟು I will say in this video. ಈ ವಿಡಿಯೋದಲ್ಲಿ ನಾನೇನು ತಿಳ್ಕೊಂಡಿದ್ದೀನೋ, ನಾನೇನು ನೋಡಿದ್ದೀನೋ ಅದನ್ನು ನಾನು ಹೇಳ್ತೀನಿ ನಿಮಗೆ. ನಾನು ಹೇಳೋದ್ರಲ್ಲಿ ಏನಾದರೂ ತಪ್ಪಿದ್ದರೆ, ನಾನು ಏನಾದರೂ ಮಿಸ್ಟೇಕ್ ಇದ್ದರೆ, I am very sorry for that. So Nagarapanchami usually falls during Shravana month. Shravana ತಿಂಗಳಿದ್ದಾಗೆ ನಾಗರ ಪಂಚಮಿ ಬೀಳುತ್ತೆ. ಆ್ಯಂಡ್ ಸೊ ನಾಗರ ಪಂಚಮಿ ಬಂದ್ಬಿಟ್ಟು in the month of July or August, ಆ ಮಂತಲ್ಲಿ ನಾಗರ ಪಂಚಮಿ festival ಬೀಳುತ್ತೆ. ಆ್ಯಂಡ್ ಯಾವಾಗ ಬೀಳುತ್ತೆ ಅಂದರೆ, ಯಾವ ಎರಾದಲ್ಲಿ, ಯಾವ ಪೀರಿಯಡಲ್ಲಿ ಬೀಳುತ್ತೆ ಅಂದರೆ, ಅಮಾವಾಸ್ಯೆ ಸ್ಟಾರ್ಟ್ ಆಗಿ ಯಾವಾಗ ಶುಕ್ಲ ಪಕ್ಷ ಸ್ಟಾರ್ಟ್ ಆಗುತ್ತೋ ಆ ಪೀರಿಯಡಲ್ಲಿ ಸೊ ಯೂಶ್ವಲಿ ನಾಗರ ಪಂಚಮಿ ಬೀಳುತ್ತೆ. ಸೊ ಶುಕ್ಲ ಅಂದರೆ ನಿಮಗೆ ಶುಕ್ಲ ಪಕ್ಷ ಗೊತ್ತಿರ್ಬೋದು ಅನಿಸುತ್ತೆ, ಎಷ್ಟೊಂದು ಜನಕ್ಕೆ ಗೊತ್ತಿರುತ್ತೆ. ಗೊತ್ತಿಲ್ಲ ಅಂದರೆ, according to Sanskrit word, Shukla is a Sanskrit word. So Shukla meaning ಅಂದರೆ, ಶುಕ್ಲ ಅಂದರೆ bright, bright or white. So Shukla ಪಕ್ಷ usually last for 15 days. ಅಮಾವಾಸ್ಯೆ ಮುಗಿದು ಅಲ್ಲಿಂದ 15 ಡೇಸ್ ಸ್ಟಾರ್ಟ್ ಆಗುತ್ತೆ. ಆ 15 ಡೇಸಲ್ಲಿ ಲೈಕ್ ಅಮಾವಾಸ್ಯೆ ಹೋಗಿ 15 ಡೇಸ್, ಯಾವಾಗ 15 ಡೇಸ್ ಸ್ಟಾರ್ಟ್ ಆಗೋದು ಅಮಾವಾಸ್ಯೆ, ಎಂಡ್ ಆಗೋದು ಹುಣ್ಣಿಮೆ. ಆ 15 ಡೇಸ್ನ ಆಸ್ಪೀಷಿಯಸ್ ಪೀರಿಯಡ್ ಅಂತಾರೆ. ಅದನ್ನು ಶುಕ್ಲ ಪಕ್ಷ. Shukla means bright or white. Usually ಆ ಪೀರಿಯಡ್ನ ಫುಲ್ ಆಸ್ಪೀಷಿಯಸ್ ಪೀರಿಯಡ್ ಅಂತಾರೆ. ಸೊ ಅಮಾವಾಸ್ಯೆ ಹೋಗಿ 5 ದಿವಸಕ್ಕೆ ನಾಗರ ಪಂಚಮಿ ಯೂಶ್ವಲಿ ಬೀಳುತ್ತೆ. ಸೊ ಈ ವರ್ಷ 2024ರಂದು ನಾಗರ ಪಂಚಮಿ ಜುಲೈ 9ರಂದು ಬಿದ್ದಿದೆ. ಸೊ ಇವತ್ತಿನ ದಿನ ಜುಲೈ 9 ಅಂದರೆ ಅವತ್ತಿನ ದಿನ ಏನು ಹಿಂದೂ ಪೌರಾಣಿಕಗಳ ಪ್ರಕಾರ ಏನು ಪವಿತ್ರವಾದ ಸರ್ಪಗಳಿದೆಯೋ ಅವಕ್ಕೆ ಲೈಕ್ ಡಿವೈನ್ ಪವರ್ಸ್ ಬಂದಿರುತ್ತೆ ಅಂತ ಹೇಳ್ತಾರೆ. ಸೊ ಡಿವೈನ್ ಪವರ್ಸ್ನ ಬಂದಿರುತ್ತೆ. ಸೊ ಆ ರೀಸನ್ನಿಂದ ಪೂಜೆ ಮಾಡ್ತಾರೆ ಅಂತ ಹೇಳ್ಪಡಲಾಗುತ್ತದೆ. I don't know, ಈ ನಾನೇನು ಹೇಳಿದ್ದೀನೋ ಅದರಲ್ಲಿ ಏನಾದರೂ ತಪ್ಪಿದರೆ I am very sorry for that. But ನಾನು ನಮ್ಮ ಅಜ್ಜಿ ಹತ್ರ ಏನು ತಿಳ್ಕೊಂಡಿದ್ದೀನೋ, ಗೂಗಲಲ್ಲಿ ಏನು ಹುಡುಕ್ದೋ, I am saying to you all.
ಬನ್ನಿ ನೋಡೋಣ ಫಸ್ಟ್ ಡೇ ಯಾವ ಥರ ಸೆಲೆಬ್ರೇಟ್ ಮಾಡ್ತಾರೆ festival ನಮ್ಮೂರಲ್ಲಿ ಅಂತ. ಸೊ ಇಲ್ಲಿನ ಟ್ರೆಡಿಷನ್ ಜೋಕಾಲಿ, ನಾಗರ ಪಂಚಮಿ ಜೋಕಾಲಿ ಅಂತ ಸ್ಪೆಷಲ್. ಇಲ್ಲಿನ ಮಕ್ಕಳೆಲ್ಲ ಈ ಥರ ಆಡ್ತಾರೆ. ಯೂಶ್ವಲಿ ಇದರ ಸ್ಪೆಷಾಲಿಟಿ ಏನಂದರೆ, ಚಿಕ್ಕ ಮಕ್ಕಳಿಂದ ಹಿಡ್ದು ಅಜ್ಜಿ ತನಕನೂ ಈ ಜೋಕಾಲಿ ಆಡ್ತಾರೆ. ಯೂಶ್ವಲಿ ನಮ್ಮ ಊರಿಗೆ ಬಂದು ನೋಡಿದ್ರೆ, ನಾನು ನೋಡಿರೋ ಪ್ರಕಾರ ಈ ಥರ ಚಿಕ್ಕ ಹುಡುಗಿ ಇದ್ದಾರಲ್ವ, ಆ ಥರ ಚಿಕ್ಕ ಹುಡುಗಿಯಿಂದ ಹಿಡ್ದು ಫುಲ್ ಅಜ್ಜಿ ಆಂಟೀಸ್ ಎಲ್ಲ ಆಡ್ತಾರೆ ಜೋಕಾಲಿನ.
ಸಣ್ಣ ಹುಡುಗರು.
ಅದರೇ ಇದು ಈ ಜೋಕಾಲಿಯ ಸ್ಪೆಷಾಲಿಟಿ. ಸೊ ಇದನ್ನು ನಾವು ಆಡ್ತೀವಿ. ಸೊ ಇದನ್ನು ನಾವು ನಮ್ಮ ದನದ ಕೊಟ್ಟಿಗೆಯಲ್ಲಿ ಕಟ್ಟಿದ್ದೀವಿ. ಯೂಶ್ವಲಿ ಮರಕ್ಕೆ ಕಟ್ತಾರೆ, ಬಟ್ ನಮ್ಮ ಕಣದಲ್ಲಿ ಆ ಮರದ ಕೊಂಬೆ ಸರಿ ಇದ್ದಿಲ್ಲ ಅಂದ್ಬಿಟ್ಟು ಸೊ ಅದು ಕಟ್ಟಲಿಲ್ಲ, ನಾವು ಇಲ್ಲೇ ಕಟ್ಟಿದ್ದೀವಿ. ಸೊ ಇದನ್ನು ಈ ಥರ ಟ್ರೆಡಿಷನ್ ಒಂದು.
ಸೊ ಫಸ್ಟ್ ಡೇ ಹೈಲೈಟ್ ಬಂದ್ಬಿಟ್ಟು ರೊಟ್ಟಿ ಹಬ್ಬ ಅಂತ. ಸೊ ಯೂಶ್ವಲಿ ನಮ್ಮ ವಿಲೇಜಲ್ಲಿ ರೊಟ್ಟಿ ಹಬ್ಬದಂದು ಜೋಳದ ರೊಟ್ಟಿ ಜೊತೆ ಎಳ್ಳನ್ನು ಮಿಕ್ಸ್ ಮಾಡಿಬಿಟ್ಟು ರೊಟ್ಟಿನ ಪ್ರಿಪೇರ್ ಮಾಡ್ತಾರೆ, ಜೋಳದ ರೊಟ್ಟಿನ. ಸೊ ಈ ಹಬ್ಬದಂದು ನಮ್ಮ ವಿಲೇಜಲ್ಲಿ almost like 5 to 6 different type of ಪಲ್ಯಾಸ್ನ ಮಾಡಿಬಿಟ್ಟು will serve and we will eat. So ಆ ಥರ ಒಂದು ರಿಚುವಲ್ಸ್ ಆ್ಯಂಡ್ ಆ ಥರ ಒಂದು ಟ್ರೆಡಿಷನ್ಸ್ ನಾವು ಆವಾಗಿನಿಂದ ಫಾಲೋ ಮಾಡ್ಕೊಂಡು ಬಂದಿದ್ದೀರಿ. ಸೊ ನೀವು ನೋಡ್ಬೋದು ನಮ್ಮ ಪ್ಲೇಟಲ್ಲಿ ಅಲಸಂದೆ ಕಾಳು ಪಲ್ಯ, ಕಡಲೆಕಾಳು ಪಲ್ಯ, ಹೆಸ್ರು ಕಾಳು ಪಲ್ಯ, ಮೆಣಸಿನ್ಕಾಯಿ ಪಲ್ಯ, ಆಮೇಲೆ ಹಾಗಲಕಾಯಿ ಪಲ್ಯ. ನೆಕ್ಸ್ಟ್ ಇವಾಗ ಬ್ರಿಂಜಾಲ್ ಪಲ್ಯ ಹಾಕ್ತಾಯಿದ್ದಾರೆ. ಬ್ರಿಂಜಾಲ್ ಪಲ್ಯ ಆ್ಯಂಡ್ ಇನ್ನೇನು ಹಾಕ್ತಾರೆ ನೋಡೋಣ ಈ ಪ್ಲೇಟಲ್ಲಿ. So 1 2 3 4 5 6 6 different type of palyas. ಇವಾಗ ಕಡಲೆ ಬೀಜದ ಪುಡಿ ಆ್ಯಂಡ್ ಇದು ಗುರಾಳ್ ಪುಡಿ ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಈರುಳ್ಳಿ, ಆನಿಯನ್ಸ್. ಆ್ಯಂಡ್ ನೆಕ್ಸ್ಟ್ ಏನು ಹಾಕ್ತಾರೆ, ನೆಕ್ಸ್ಟ್ ಬಂದ್ಬಿಟ್ಟು ಇದು ಮೆಣಸಿನ್ಕಾಯಿ ಹಿಂಡಿ. ಸೊ ಮೆಣಸಿನ್ಕಾಯಿ ಕುಟ್ಬಿಟ್ಟು ಮಾಡಿರೋ ಹಿಂಡಿ. ನೆಕ್ಸ್ಟು ಜೋಳದ ರೊಟ್ಟಿ. ಸೊ ಇಲ್ಲಿನ ಪದ್ಧತಿ ಪ್ರಕಾರ ನಾವೇನು ರೊಟ್ಟಿ ಮತ್ತು ಪಲ್ಯ ಪ್ರಿಪೇರ್ ಮಾಡ್ತೀರಿ, ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗ್ಬಿಟ್ಟು ಕೊಡಬೇಕು. ಆ್ಯಂಡ್ ಅವ್ರು ಬಂದ್ಬಿಟ್ಟು ನಮ್ಮ ಮನೆಗೆ ಕೊಡ್ತಾರೆ. ಸೊ ಆ ಥರ ಒಂದು ಟ್ರೆಡಿಷನ್ಸ್ ಮತ್ತು ಒಂದು ರಿಚುವಲ್ಸ್ ಇಲ್ಲಿದೆ. ಶೇರಿಂಗ್, ಗಿವಿಂಗ್ ಆ್ಯಂಡ್ ಟೇಕಿಂಗ್ ಥರ ನೋಡ್ಬೋದು. ಈ ಥರ 5 to 6 different type of palyas ನನ್ನ ಪ್ಲೇಟಲ್ಲಿದೆ. ಇದನ್ನೆಲ್ಲ ನಾನು ಫಿನಿಶ್ ಮಾಡಬೇಕು ಇವತ್ತು.
ನೆಕ್ಸ್ಟ್ ಪಾರ್ಟ್ ಬಂದ್ಬಿಟ್ಟು ಸ್ವೀಟ್ಸ್ ಪ್ರಿಪೇರ್ ಮಾಡೋದು. ಸೊ ಬನ್ನಿ ಯಾವ ಥರ ಪ್ರಿಪೇರ್ ಮಾಡ್ತಿದ್ದಾರೆ ಸ್ವೀಟ್ಸ್ ಅಂತ ನಮ್ಮ ಅತ್ತೆ ನಮ್ಮ ಅಜ್ಜಿ ಮಾಡ್ತಾ ಇದ್ದಾರೆ. Let's see, ನಾವು ಒಂಚೂರು ಹೆಲ್ಪ್ ಮಾಡೋಣ. ಪ್ರಿಪೇರ್ ಮಾಡ್ತಾ ಇದ್ದಾರೆ.
ಎಷ್ಟು ಸೇರು ಮಾಡ್ತಿದ್ದೀರ ರೇಣುಕತ್ತೆ?
5.
5 ಸೇರು. ಎಷ್ಟು ಜನಕ್ಕೆ ಆಗ್ಬೋದು ಅದು? ಅಂದರೆ ಎಷ್ಟು ಫ್ಯಾಮ್ಲೀಸ್ ಕೊಡ್ತೀರಾ ಅಂತ?
ನಾವ
ಹಾಂ,
ಒಂದು 3 4 4.
4 ಫ್ಯಾಮಿಲೀಸ್ ಕೊಡ್ತೀರಾ? 5 ಸೇರು. ನಮ್ಮ ಅಜ್ಜಿಯವರು. ಅದೇನಕ್ಕೆ ಮಾಡ್ತಿದ್ಯಾ ಅಂತ ಅಜ್ಜಿ?
ಇದು ಮ್ಯಾಗದೆಲ್ಲ ತಗಟಿ ತೆಗಿಬೇಕು, ಬ್ಯಾಳೆ ಮಾಡಿ ಆಮ್ಯಾಕೆ ಅದನ್ನು ದುಂಡೆಗೆ ಹಾಕಿ ತಿರುವಿ ನುಚ್ಚು ಮಾಡಿ ಬೆಲ್ಲದ ಪಾನಕ ಹಿಡ್ದು ಉಂಡೆ ಕಟ್ಟಬೇಕು.
ಹಾಂ ಹಾಂ. ಓಹೋ ಹೋ ಹೋ ಹೋ. ಇವಾಗ ಎಷ್ಟು ಸೇರು ಆಗೈತೆ ರೇಣುಕತ್ತೆ?
ಇವಾಗ 3 ಸೇರು ಆಯ್ತು.
ಎಷ್ಟು ಆಗ್ಬೋದು, ಎಷ್ಟು ಉಂಡೆ ಆಗ್ಬೋದು ಅವರೇಜ್?
ಇದ್ರಾಗ ಒಂದು 100 ಉಂಡಿ ಮೇಲೆ ಹಾಕವು.
100 ಉಂಡೆ, ಕಡಲೆ ಉಂಡೆ.
5 ಸೇರು ಕಡಲೆ ಪಪ್ಪು, ಕಡಲೆ ಬೀಜ, ಅದಕ್ಕೆ 1
ಹ್ಞೂ ಹ್ಞೂ.
ಶೇಂಗಾ ಬೀಜ,
kg ಇದು ಹುರ್ಗಡ್ಲೆ ಆ್ಯಡ್ ಮಾಡಕ್ಕೆ, ಮತ್ತು ಒಣ ಕೊಬ್ಬರಿ ಎಲ್ಲ ನದಿ
ಹಾಂ.
ಶುಂಠಿ, ಬೆಲ್ಲ.
ಒಂದು 5 kg ಬೆಲ್ಲ ಎಲ್ಲ ಸೇರಿ ಒಂದು 10 kg 12 kg ಆಕತ್ ನೋಡ.
ಹ್ಞೂ. ಸೊ ಗೈಸ್, ಇವಾಗ ನಾಗರ ಪಂಚಮಿ ಏನಕ್ಕೆ ಸೆಲೆಬ್ರೇಟ್ ಮಾಡ್ತಾರೆ ಅಂತ ನಮ್ಮ ಅಜ್ಜಿ ರೀಸನ್ ಹೇಳ್ತಾರೆ. ನಮ್ಮ ಅಜ್ಜಿ ಗೊತ್ತಿರೋ ರೀಸನ್ ನಮ್ಮ ಅಜ್ಜಿ ಹೇಳ್ತಾರೆ, ನನಗೆ ಗೊತ್ತಿರೋ ರೀಸನ್ ನಾನು ಹೇಳ್ತೀನಿ. ನಾನು ಗೂಗಲಲ್ಲಿ ನೋಡ್ಕೊಂಡು ಹೇಳಿದ್ದೀನಿ. ಇವರು ಹಲವಾರು ಜನಗಳ ಹತ್ರ ಕೇಳಿರೋ ಸ್ಟೋರಿನ ಇವ್ರು ಹೇಳ್ತಾರೆ. ಹೇಳಂಜಜ್ಜಿ ಸ್ಟೋರಿ.
ಅವರು ಅಣ್ಣ ತಂಗಿ, ತಂಗಿನ ಕರೆಯಕ್ಕೆ ಹೋಗಿರ್ತಾನ.
ಹ್ಞೂ ಹ್ಞೂ ಹ್ಞೂ
ಕರೆಕಂದು ಬಂದು ಅಡವಿ ದಾರ್ಯಾಗ ಬರ್ಬೇಕಾರ ಅಲ್ಲೊಂದು ಸಾಕಾನ.
ಹ್ಞೂ
ಅವಾಗ ನಡ್ಕ ಬಸ್ಗಳು ಇದ್ದಿಲ್ಲಲ್ಲ ಅವಾಗ, ಯಾವ ಗಾಡಿ ಬಸ್ಸು ಏನೂ ಇದ್ದಿಲ್ಲ, ನಡ್ಕೊಂತ ಬರಬೇಕಂತೆ.
ಹ್ಞೂ ಹ್ಞೂ
ಬರಕಾರ ಅವ್ನಿಗೆ ಸುಸ್ತಾಕತ್ತಮ್ಮ, ಇಲ್ಲಿ ಮರದಡಿಗೆ ಮಕ್ಕಂಡು ನಾನು ಒಂದು ಕುತ್ಕೊಂತಾನೆ, ಆ ಇದನ್ನು ತಗೊಳಣ ಅಂತ ಕುಂತ್ಕೊಂತಾರೆ.
ಹ್ಞೂ
ಅವನಿಗೆ ಹಂಗೆ ನಿದ್ದೆ ಬರ್ತೈತೆ, ಟವಲ್ ಹಾಕಿ ಮಕ್ಕಂತಾನೆ. ಅಲ್ಲಿ ಒಂದು ನಾಗಪ್ಪ ಇರ್ತಾನೆ, ಆತಗೆ ಅಷ್ಟು ಕಣ್ಣು ಕಾಣ್ತಿದ್ದಿಲ್ಲಂತೆ.
ಹ್ಞೂ. ಹಾಂ
ಅದನ್ನು ಅವನು ಹೆಂಗಂಗ ಬಂದತ್ತೆ, ಅದು ಕಾಲು ಹಿಂಗೆ ಒದ್ದು ಬಿಡ್ತಾನೆ, ಅದು ಕಚ್ಚಿ ಬಿಡ್ತೈತೆ ಹಾವು.
ಹಾಂ. ಹಾವು. ಹ್ಞೂ
ಕಚ್ಚಿದಟ್ಟಿಗೆ ಆ ಹುಡುಗಿ ನೋಡಿರ್ತಾಳೆ ಅದನ್ನು ಹಾವು, ಆತಗೆಲ್ಲ ನಿದ್ದೆ ಹತ್ತಿರ್ತೈತಿ.
ಹ್ಞೂ ಹ್ಞೂ.
ಆವಾಗ ಅವ್ನು ಸತ್ತು ಹೋಗೇ ಬಿಟ್ಟಿರ್ತಾನೆ ಕಡ್ದಿರಕ್ಕೆ.
ಹಾಂ
ಆವಾಗ ಒಕ್ಯಾನಕ್ಕೆ ಬರ್ತಿ ಒಕ್ಯಾನಕ್ಕೆ ಹಚ್ತಾಳೆ. ಅದಕ್ಕೆ ಯಾರು ಸುಮ್ಮನೆ ಇರೋಕ್ಕಿಲ್ಲ. ಈಗ ಇದು ನಾಗಪ್ಪ ನಾಗದೇವತೆ ರೂಪ ತಾಳಿ ಎದ್ದು ನಿಂದಿರ್ತೈತಿ.
ಹಾಂ.
ಎದ್ದು ನಿಂತಾಗ ಹಿಂಗೆ ಹಿಂಗೆ ಆಗೈತಿ, ಹಿಂಗೆ ಕಚ್ಚೇನಿ ನಾನು, ಪುನರ್ ಜನ್ಮ ಇದನ್ನು ಮಾಡ್ಬೇಕಾದ್ರೆ ನಿಮ್ಮ ತಮ್ಮಣ್ಣಂದು ಜನ್ಮ ಉಳಿಸ್ತೇನೆ, ನಾಗರ ಪಂಚಮಿಯಾಗ ನಾಗಪ್ಪಗೆ ಹಾಲು ಎರೆದು ಪೂಜೆ ಮಾಡಿರಿ ಅಂತ ಹೇಳಿರ್ತಾರಂತೆ.
ಹ್ಞೂ ಹ್ಞೂ ಹ್ಞೂ. ಹಾಂ.
ಅದಕ್ಕಾಗಿ ನಾಗಪ್ಪಗೆ ತಂಗಿ ಕರ್ಕೊಂಬಂದು ನಾಗಪ್ಪಗೆ ಹಾಲು ಎರಿತಾನಂತೆ 10 ವರ್ಷ.
ಹ್ಞೂ.
ಆಮ್ಯಾಕೆ ಆತನಿಗೂ ಹೇಳ್ತಾಳೆ ಆಕೆ, ಆತನ ಜನ್ಮ ಬದುಕಿಸಿ ಹಿಂಗಪ್ಪ ನಿಮ್ಮ ತಂಗಿ ಕರ್ಕೊಂಬಂದು ನಾಗಪಂಚಮಿ ಅಂತ ನಮ್ಮ ದೋಷ ಪರಿಹಾರ ಮಾಡಿ ನಮಗೆ ಹಾಲೆರ್ದು ಬಾಯೆಲ್ಲ ಆರಿರ್ತೈತೆ ನಮ್ಮದು ಅಂತ ಕೇಳಿದ್ವಿ ನಾವು ಅವಾಗ ನಮ್ಮ ತಾತಾರ ಅಜ್ಜಿಯರು ಹೇಳಿದ್ದು
ಹಾಂ. ಹ್ಞೂ ಹ್ಞೂ. ಹಾಂ. ಓ ಓ ಓ ಓ ಓ.
ಅಷ್ಟೇ ಅಂದು.
ಇವಾಗ ನಾನು ಹೇಳಿರೋ ಸ್ಟೋರಿ ಹೇಳ್ತೀನಿ ತಡಿ.
ಹ್ಞೂ.
ಗೈಸ್, ನನಗೆ ಗೊತ್ತಿರೋ ಸ್ಟೋರಿ ಏನು ಅಂದರೆ, ಆವಾಗಿನ ಕಾಲದಲ್ಲಿ ಮಹಾಭಾರತ ಅಲ್ಲ, ಕೃಷ್ಣ ಇದ್ರಲ್ಲ, ಲಾರ್ಡ್ ಕೃಷ್ಣ, ಚಿಕ್ಕ ವಯಸ್ಸಲ್ಲಿದ್ದಾಗೆ, ಬಾಲ್ಯ ಕಾಲದಲ್ಲಿದ್ದಾಗೆ ಯಮುನಾ ನದಿ ಹತ್ರ ಆಟ ಆಡ್ತಿದ್ರು ಫ್ರೆಂಡ್ಸ್ ಜೊತೆ.
ಹ್ಞೂ ಹ್ಞೂ
ಅವಾಗೆ ಯಮುನಾ ನದಿಯಲ್ಲಿ ಏನಪ್ಪ ಹಾವುಗಳ ರಾಜ ಕಾಲಿಯ ಅಂತ, ಕಾಲಿಯ ಏನು ಮಾಡಿದ್ರು ಅಂದರೆ ಆ ಯಮುನಾ ನದಿನ ಅದ್ರ ಪಾಯ್ಸನಿಂದ ಫುಲ್ ಹಾಳು ಮಾಡ್ತಿದ್ರಂತೆ. ಸೊ ಲಾರ್ಡ್ ಕೃಷ್ಣ ಏನು ಮಾಡಿದ್ರು ಅಂದರೆ ಬಾಲ್ಯ ವಯಸ್ಸಲ್ಲಿದ್ದಾಗ ಆ ಯಮುನಾ ನದಿಗೆ ಇಳಿದ್ಬಿಟ್ಟು ಏನು ಹಾವಿರುತ್ತಲ್ವ, ದೊಡ್ಡ ಹಾವು, ಆ ದೊಡ್ಡ ಹಾವನ್ನ ಏನು ಅದ್ರ ತಲೆ ಮೇಲೆ ಡ್ಯಾನ್ಸ್ ಆಡ್ಬಿಟ್ಟು ಪ್ರಾಮಿಸ್ ಮಾಡಿಸ್ಕೊಂತಾರೆ.
ಹ್ಞೂ ದೊಡ್ಡ ಹಾವು. ಹ್ಞೂ.
ಶೇಂಗಾ ಬೀಜ ತಗೊಂಡು ಹುರಿದು ಆಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಪೌಡ್ರ್ ಮಾಡಿ, ಆಮೇಲೆ ಕಡಲೆ ಇದು ಹುರ್ಗಡ್ಲೆ ಪಪ್ಪು ಪೌಡ್ರ್ ಮಾಡಿ, ಆಮೇಲೆ ಶುಂಠಿ, ಏಲಕ್ಕಿ, ಸೋಪಿನ ಕಾಳು, ಕೊಬ್ಬರಿ ಇದನ್ನೆಲ್ಲ ಈ ಪೌಡ್ರಿಗೆ ಆ್ಯಡ್ ಮಾಡಬೇಕು.
ಹಾಂ ಹ್ಞೂ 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 ಹಾಂ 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 ಹಾಂ
ಆ್ಯಡ್ ಮಾಡಿಬಿಟ್ಟು ನಂತರ ಬೆಲ್ಲದ ಪಾಕ ಮಾಡಿ ಆಮೇಲೆ ಉಂಡೆ ಮಾಡ್ಬೇಕು.
ಹ್ಞೂ ಅಷ್ಟೇ, ಇಷ್ಟೇ ಬೇಕಾಗಿರೋ ಸಾಮಗ್ರಿಗಳು.
ಹ್ಞೂ, ಅಷ್ಟೆ. ಹ್ಞೂ, ಉಂಡಿಗೆ
ಇವಾಗ ಇದು ಕಡಲೆ ಬೀಜನ ಇದು ಮಾಡ್ಕೊಂತೆ.
ಇದು ಪೌಡ್ರ್ ಮಾಡ್ತಾ ಇರೋದು.
ಹಾಂ ಸರಿ. ಇವಾಗ ಪಾನಕ ರೆಡಿ ಮಾಡ್ತಾ ಇದ್ದಾರೆ. ಪಾನಕಗೆ ಏನೇನು ಹಾಕಿದಾರೆ ಅಂತ ನಮ್ಮ ಅತ್ತೆ ಹೇಳ್ತಾರೆ. ಹೇಳ್ ಕತೆ ಏನೇನು ಹಾಕಿದ್ಯಾ ಅಂತ.
ಇದಕ್ಕೆ ಇವಾಗ
ಹ್ಞೂ
5 kg ಕಡಲೆಪಪ್ಪು, 5 kg ಶೇಂಗಾ ಬೀಜ,
ಹ್ಞೂ ಹ್ಞೂ
6 kg ಇದು ಪಾನಕ ಬೆಲ್ಲ.
ಹಾಂ
ಬೆಲ್ಲ ಹಾಕ್ಬಿಟ್ಟು ಒಂದು ಪಾವಿನ ಲೋಟದಲ್ಲಿ ಒಂದು ಗ್ಲಾಸ್ ನೀರು ಹಾಕಬೇಕು.
ಹಾಂ
ನೀರು ಹಾಕಿ ಚೆನ್ನಾಗಿ ಕುದಿಬೇಕು.
ಹಾಂ ಹಾಂ
ಕುದ್ದಾದ್ಮೇಲೆ ಇದು ಉಂಡೆ ನೀರಾಗ ಹಾಕಿ ನೋಡಿದ ಮೇಲೆ ಉಂಡೆ ಥರ ಉಂಡೆ ಅದಕ್ಕೆ ಬರಬೇಕು.
ಹ್ಞೂ
ಆಮೇಲೆ ಬಂದಮೇಲೆ ಉಂಡೆ ಮಾಡಬೇಕು. ಆ ಪೌಡ್ರು ಹಾಕಿ ಮಾಡಿರ್ತಾವಲ್ಲ, ಆ ಪೌಡ್ರಿಗೆ ನಮಗೆ ಎಷ್ಟೆಷ್ಟು ಕಟ್ಟೋಕ್ಕಾಗುತ್ತೋ ಅಷ್ಟಿಷ್ಟು ಪೌಡ್ರ್ ಹಾಕ್ಬಿಟ್ಟು ನಾದ್ಕೊಂಡು ಕಟ್ಬೇಕು.
ಹಾಂ ಅಷ್ಟೇ.
ಇದು ಇನ್ನು ಪಾಕ ಬಂದಿಲ್ಲ ಇನ್ನೂ.
ಇನ್ನು ಎಷ್ಟೊತ್ತಾಗುತ್ತೆ ಬರೋಕ್ಕದು?
ಇದು ಇನ್ನೂ ಒಂದು ಅರ್ಧ ಗಂಟೆ ಬೇಕು ನೋಡಪ್ಪ.
ಹ್ಞೂ, ಅರ್ಧ ಗಂಟೆ ಬೇಕಾ? ಸರಿ, ಆದಮೇಲೆ ನಿಂಗೆ ಹೆಂಗೆ ಗೊತ್ತಾಯ್ತು ರೇಣುಕತೆ ಇದಾಗಿದೆ ಅಂತ?
ಹಿಂಗೆ ಬರ್ಬೇಕು ಹಿಂಗೆ.
ಆ ಥರ ಹಾಕ್ಬೇಕಾ?
ಈ ಥರ ಆಗಿ ಹಿಂಗೆ ಹಾಕಿದ್ರೆ ಟಣ್ ಅನ್ಬೇಕು.
ಹಾಂ ಹ್ಞೂ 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 ಹ್ಞೂ. ಇವಾಗ ಇದರಲ್ಲಿ ಎಷ್ಟು ಉಂಡೆ ಕಟ್ತೀರಾ?
ಇದರಲ್ಲಿ ಎಷ್ಟು 6 7 7 ಸೇರಿಂದು 7 kg.
ಒಂದು ಅಲ್ಲ, ಇಷ್ಟರಲ್ಲೇ ಫುಲ್ ಉಂಡೆ ಕಟ್ಬಿಡ್ತೀರಾ?
ಹ್ಞೂ, ಇಷ್ಟು ಇಷ್ಟು ಸಾಕು.
ಅಷ್ಟೇ ಸಾಕು.
ಹ್ಞೂ, ಸಾಕು. 5 kg ಪಾನಕದು.
5 kg ಪಾನಕ ಇದೆಯಾ ಇದು?
ಹ್ಞೂ, ಕಡಲೆ ಪೌಡ್ರ್ ಹಾಕ್ಬಿಟ್ಟು ಬೆಲ್ಲದ ಪಾನಕ ಹಾಕಕತ್ತೇನಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ನಾದ್ಬಿಟ್ಟು ಉಂಡೆ ಮಾಡ್ಬೇಕು.
ಹ್ಞೂ.
ಮತ್ತೆ
ಇಲ್ಲಿ ಇಲ್ಲಿ ತೋರ್ಸು ಲಕ್ಷ್ಮಕ್ಕ,
ಅಲ್ಲಿ ನೋಡಿ ತೋರ್ಸು.
ಹೆಂಗ್ ಮಾಡ್ತಿದ್ದಾರೆ ಉಂಡೆ ಅಂತ. ನಾನು ಒಂಚೂರು ತೋರ್ಸು, ನಾನು ಒಂಚೂರು ಹೆಲ್ಪ್ ಮಾಡ್ತಾ ಇದ್ದೀನಿ ನಿಮಗೆ.
ನೋಡ್ರಿ ಇಲ್ಲಿ ನಮ್ಮ ತಮ್ಮ ಉಂಡೆ ಮಾಡ್ತಾ ಇದ್ದಾನೆ, ನಮ್ಮ ಮಗ ಉಂಡೆ ಮಾಡಕತ್ತಾನ, ನಮ್ಮ ಅಜ್ಜಿ ಉಂಡೆ ಮಾಡಕತ್ತಾನ ಅಂತ ಹೇಳ್ಬೇಕು.
ಹಾಂ, ಹೇಳ್ಬೇಕಪ್ಪ. ಹಾಂ, ಯಾಕೆ ಲಕ್ಷ್ಮಕ್ಕ ಸುಮ್ಮನೆ ಇದೆಯಾ?
ಹೀಗೆ
ಇಷ್ಟು ಸಾಕಲ್ವಾ? ಸಾಕ್ತಾನೆ.
ಯಾರೋ ದೊಡ್ಡ ಹೋಗ್ಯಾವಲ್ಲ
ಅಂಜಜ್ಜಿದೆ, ಅಂಜಜ್ಜಿನೇ ದೊಡ್ಡ ದೊಡ್ಡದು ಕಟ್ತಾ ಇರೋದು, ನಾವೆಲ್ಲ ಸ್ಮಾಲ್ ಸ್ಮಾಲ್ ಕಟ್ತಾ ಇದ್ದಾರೆ.
ದೊಡ್ಡದಾಗ್ಯಾವ.
ಇವಾಗೆಲ್ಲ ಹಿಂಗೆ ಕಲಿಸ್ಬಿಟ್ಟು ನೀಟಾಗಿ ಕೈಲಿದ್ದ ನಾದಬೇಕು ಎಣ್ಣೆ ಒಡೆಯಂಗ.
ಹ್ಞೂ, ಆಫ್ ಮಾಡಿ ಲಕ್ಷ್ಮಕ್ಕ, ಮಾಡ್ತಾ. ಸರಿ ಸರಿ.
ಕೈಯಾಗ ಹಿಂಗೆ ಗಿಚ್ಚಿಕ್ಯಂದು ಮೆತ್ತ ಮಾಡ್ಕ್ಯಂದು ತಿರ್ಬೇಕು.
ಹ್ಞೂ,
ಸೊಟ್ಟ ಪಟ್ಟ ಮಾಡಬೇಡ.
ಜಾಮೂನ್.
ನಿಂದಿದು
ಹೌದು.
ನಾವಿಲ್ಲದ ನೋಡು,
ಯಾಕೇನಾಯ್ತು?
ದೊಡ್ಡದಾಗೈತಿ.
ನಾನು ದೊಡ್ಡ ದೊಡ್ಡ ಆಗ್ಯಾವ.
ಎಲ್ಲಾರು
ಹ್ಞೂ,
ಇದನ್ನು ಇವು ನಂದು ಒಂದೇ
ಇನ್ನೊಂದು ಸ್ವಲ್ಪ ಸ್ವೀಟ್ ಹಾಕಕ್ಕೆ.
ಕರೆಕ್ಟ್ ಬಂದು.
ಅಳತಿ ಅದಾವ.
ಚೆನ್ನಾಗಿ ಎಣ್ಣೆ ಒಡೆಯಂಗ ನಾದಬೇಕು.
ಹ್ಞೂ,
ಸ್ವೀಟಿಗೆ ಹೋಗಲ್ಲ, ಹಬ್ಬ ಹೋಗ್ಬೇಕು.
ಆಮೇಲೆ ಅದಕ್ಕೆ ಬರ್ತೈತೆ ಉಂಡೆ ಅದಕ್ಕೆ.
ಹಬ್ಬ ಬಂದು ಹೋಗಿಂದೆ ಹೋಗಿ ತಿನ್ನೋದು.
ಅವಾಗ
ಕಾಕ ಉಂಡಿ ಕೊಡಕ
ಹ್ಞೂ, ತೆಗೆದು ಕೊಡು. ಹೆಂಗಾಗೈತೆ ಸ್ವೀಟ್ ಆಗೈತಿ ಒಂದು ಕೊಡು.
ಸೀಟ್ ಆಗೈತೆ, ಹೆಂಗೈತೆ ನೋಡಕ ನೋಡು.
ಆಯ್ತು.
ಯಾಕೆ
ಬೇಡ.
ಎಷ್ಟು ದೊಡ್ಡ ಹೋಗ್ಯಾವ ನೋಡಮ್ಮ, ಇವು ಯಾರು ದೊಡ್ಡ ಹೋಗ್ಯಾವ ಅಷ್ಟ.
ಹ್ಞೂ, ಸಣ್ಣ ಸಣ್ಣ ಇದ್ದಪ್ಪ ಜಜ್ಜಿ ಹಾಕಪ್ಪ ತಗೋ ಉಣ್ಣಾಕ ಕಡ್ಕೊಂಡ್ ತಿನ್ನಕ್ಕೂ ಪಾಡ್ದ.
ಸಣ್ಣ ಸಣ್ಣ ಇಟ್ಟಿಟ್ಟ ಎಲ್ಲಾಡು.
ತಿನ್ನೋ ಪಾಡ್ದ ತಗೋ, ಸಣ್ಣ ಸಣ್ಣ.
ಸೊ ಗೈಸ್, ಇವಾಗ ನಮ್ಮ ಮತ್ತೆ ಇದನ್ನ ನಾದ್ಬಿಟ್ಟು ಇವಾಗ ಪ್ಲೇಟಲ್ಲಿ ಹಾಕಿದ್ರು.
ಇವಾಗೆ
ಸೊ ನಾವೇನು ಮಾಡ್ಬೇಕಂದ್ರೆ,
ಚಿಕ್ಕ ಚಿಕ್ಕದಾಗಿ
ಚಿಕ್ಕ ಚಿಕ್ಕದಾಗಿ ಒಂದು ಕೈಯಲ್ಲಿ ಮುಡಿ, ಏನು ಇದಕ್ಕೇನಂದ್ರೆ
ಒಂದ್ ಕೈ ತಗೊಂಡು
ಕಂದ.
ಒಂದು ಕೈಯಲ್ಲಿ ತೊಗೊಂಬಿಟ್ಟು
ಎರಡು ಕೈಲಿ ಈ ಥರ ಉಂಡೆ ಥರ.
ಪ್ರೆಸ್ ಮಾಡಿಬಿಟ್ರೆ ಡ್ರೈ ಆದ್ಮೇಲೆ ಸೊ ತಿನ್ಬೇಕಾದ್ರೆ ಬ್ರೇಕ್ ಆಗೋದಿಲ್ಲ.
ಇದು ಆಯ್ತು.
ಪ್ರೆಸ್ ಮಾಡಿಬಿಟ್ಟು ಲೈಕ್ ಹೆಂಗೆ ಜಾಮೂನ್ನ ನೀವು ಇದು ಮಾಡ್ತೀರಾ ಮಾಡಿದ್ರೆ.
ಹೋಪ್ ಈ ವಿಡಿಯೋದಲ್ಲಿರೋ ಕಂಟೆಂಟ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ thanks for watching.